ನಮಸ್ಕಾರ. ಇವತ್ತು ಆನೇಕಲ್ ವಿಧಾನಸಭಾ ಕ್ಷೇತ್ರದ ಇವತ್ತು ಏನು ಅಭಿನಂದನಾ ಸಮಾರಂಭಕ್ಕೆ ನಾವೆಲ್ಲ ಇಲ್ಲಿ ಸಾಕ್ಷಿಯಾಗಿದ್ದೇವೆ. ಬಹುಶಃ ಇಂದಿನ ಇದು ಒಂದು ಐತಿಹಾಸಿಕ ದಿನ ಅಂತ ಹೇಳಬೇಕಾಗತ್ತೆ. ಯಾಕೆಂದ್ರೆ ನಾನು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ನಾವು ಏಪ್ರಿಲ್ 4ನೇ ತಾರೀಕು ನಾಮಪತ್ರವನ್ನು ಸಲ್ಲಿಸಿದೆ. ನಾಮಪತ್ರ ಸಲ್ಲಿಸಿದ ಮೇಲೆ ಪ್ರಪ್ರಥಮ ಸಭೆಯನ್ನ ಮಾಡಿದ್ದು ನಾವು ಇದೇ ಹಾಲಲ್ಲಿ, ಇದೇ ಚೌಲ್ಟ್ರಿನಲ್ಲಿ, ಇದೇ ನಾವು ಚಂದಾಪುರದ ಹಾಲಲ್ಲಿ. ಅಂದ್ರೆ ಕಾಕತಾಳೀಯ ಅಂದ್ರೆ ಮೊದಲನೇ ಸಭೆ ಮಾಡಿದ್ದು ಇಲ್ಲೇ, ಅಂದ್ರೆ ಚುನಾವಣೆಗೆ ಮೊದಲು ಸಭೆ ಮಾಡಿದ್ದು ಇಲ್ಲಿ, ಚುನಾವಣೆಯ ನಂತರ ಗೆದ್ದ ನಂತರ ಕೂಡ ಇವತ್ತು ಆನೇಕಲ್ ಭಾಗದ ಸಭೆಯನ್ನ ಮಾಡ್ತಾ ಇರೋದು ಮೊದಲನೇದಾಗಿ ಇಲ್ಲೇನೆ. ಸೊ ಹೀಗಾಗಿ ಇದಕ್ಕೆ ಬಹಳ ವೈಶಿಷ್ಟ್ಯತೆ ಇದೆ ಅಂತ ಅನ್ಕೊಂಡಿದ್ದೀನಿ ನಾನು. ಈ ಗೆಲುವು ಯಾಕೆಂದ್ರೆ ಈ ಚುನಾವಣೆ ಬಗ್ಗೆ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಚುನಾವಣೆಯ ಬಗ್ಗೆ ಇಡೀ ರಾಷ್ಟ್ರದ ಗಮನ ಸೆಳೆದಿತ್ತು. ಕೇವಲ ರಾಷ್ಟ್ರದ ಗಮನ ಅಲ್ಲ, ಇಲ್ಲಿ ರಾಜ್ಯಾದ್ಯಂತ ಈ ಕ್ಷೇತ್ರದ ಬಗ್ಗೆ ಗಮನ ಸೆಳೆದಿತ್ತು. ಯಾಕೆಂದ್ರೆ ನನಗೆ ಹುಬ್ಳಿಯಿಂದ ಫೋನ್ ಮಾಡೋರು, ಬಳ್ಳಾರಿಂದ ಫೋನ್ ಮಾಡೋರು, ಗುಲ್ಬರ್ಗದಿಂದ ಮಾಡೋರು, ಮಂಗಳೂರಿಂದ ಮಾಡೋರು. ನಾನು ಅವ್ರ ಚುನಾವಣೆ ಹೇಗಾಯ್ತು ಅಂತ ಕೇಳಿದ್ರೆ, ಡಾಕ್ಟ್ರೇ ಅದು ನಮ್ಮ ಚುನಾವಣೆ ಏನಾದರೂ ಆಗಲಿ, ನಿಮ್ಮದು ಹೇಗಾಗುತ್ತೆ ಹೇಳಿ, ನಿಮ್ಮದ್ರ ಬಗ್ಗೆ ನಾವು ಹೆಚ್ಚು ಕಾತುರರಾಗಿದ್ದೀವಿ ಅಂತ. ಅದರಿಂದ ಈ ಗೆಲುವು ಏನಿದೆ ತಮ್ಮೆಲ್ಲರ ಬೆಂಬಲದಿಂದ ನಾನು ಈ ಚುನಾವಣೆಯಲ್ಲಿ 2,70,000 ಮತಗಳ ಅಂತರದಿಂದ ನಾವು ಜಯಶೀಲರಾಗಿದ್ದೇವೆ. ಸೊ ಈ ಗೆಲುವು ನನ್ನ ಗೆಲುವಲ್ಲ, ಇದು ನಿಮ್ಮ ಗೆಲುವು, ಇದು ನಿಮ್ಮರ ದಿಗ್ವಿಜಯ, ನಿಮ್ಮ ದಿಗ್ವಿಜಯ ಅಂತ ಹೇಳಬೇಕಾಗತ್ತೆ. ಯಾಕೆಂದ್ರೆ ಬಿಜೆಪಿ ಮತ್ತು JDS ಕಾರ್ಯಕರ್ತರು ಒಗ್ಗಟ್ಟಾಗಿ ಒಂದೇ ಮನಸ್ಸಿನಿಂದ ಕೆಲಸ ಮಾಡಿದ್ರಿಂದ ಈ ಗೆಲುವು ಸಾಧ್ಯ ಆಯಿತು. ಯಾಕೆಂದ್ರೆ ನಾನೊಂದ್ಸರಿ ಇದೇ ಚೌಲ್ಟ್ರಿನಲ್ಲಿ ನಾನೊಂದು ಮಾತು ಹೇಳಿದ್ದೆ. ಅವತ್ತು ಕೂಡ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಅಭಿಮಾನಿಗಳು ಮತ್ತು ಕಾರ್ಯಕರ್ತರು ಸೇರಿದ್ರು. ಅವರಲ್ಲಿ ಇದ್ದಂಥ ಉತ್ಸಾಹ, ಅವರಲ್ಲಿ ಇದ್ದಂಥ ಹುರುಪು, ಅವರಲ್ಲಿ ಇರತಕ್ಕಂಥ ಒಂದು ಆತ್ಮವಿಶ್ವಾಸವನ್ನ ನೋಡಿದಂಥ ಸಂದರ್ಭದಲ್ಲಿ ನಾನು ಹೇಳಿದ್ದೆ, ನಾನು ಆನೇಕಲ್ನಲ್ಲಿ ಮೊದಲನೇ ಸಭೆಯನ್ನ ನಾನು ಮಾಡ್ತಾ ಇದ್ದೀವಿ, ಈ ಸಭೆ ಈ ಚುನಾವಣೆಗೆ ಆನೆ ಬಲವನ್ನ ಕೊಡುತ್ತೆ ಅಂತ ಹೇಳಿದ್ದೆ. ಅದು ನಿಜವಾಗ್ಲೂ ಆನೆ ಬಲವನ್ನ ಕೊಟ್ಟಿದೆ. ಇವತ್ತು ಆನೇಕಲ್ ಭಾಗದ ಈ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲರೂ ಕೂಡ ನಾನು ಹಲವಾರು ಅಂದ್ರೆ ಈ ಚುನಾವಣೆ ನಡೆಯುವ ದಿನ ನಾನು ಸುಮಾರು 8-10 ಕಡೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿರತಕ್ಕಂಥ ಉತ್ಸಾಹವನ್ನು ನೋಡಿದರೆ ಆನೇಕಲ್ಲಲ್ಲಿ ನಮಗೆ ಒಳ್ಳೆಯ ಮುನ್ನಡೆ ಸಿಗುತ್ತೆ ಅನ್ನುವ ಆತ್ಮವಿಶ್ವಾಸ ನಮಗಿತ್ತು. ಆದರೆ ನಾರಾಯಣ ಸ್ವಾಮಿ ಹೇಳಿದಾಗೆ ಚುನಾವಣೆ ಆದಮೇಲೆ ಕೆಲವು ಅಪಸ್ವರ ಶುರುವಾಯಿತು. ಇಲ್ಲ ಈಕ್ವಲ್ ಆಗ್ಬೋದು, ಇಲ್ಲ ಅವರೇ 10,000 ಮುಂದೆ ಹೋಗ್ಬೋದು. ನನಗೆ ನಂಬಕ್ಕಾಗ್ತಾ ಇರಲಿಲ್ಲ. ಯಾಕೆಂದ್ರೆ ನಾನು ಪ್ರತ್ಯಕ್ಷವಾಗಿ ನೋಡಿದಂಥ ಸಂದರ್ಭದಲ್ಲಿ ಅಂದ್ರೆ ಈ ಅಂಡರ್ ಕರೆಂಟ್ ಅಂತ ಇಡೀ ಕ್ಷೇತ್ರ ವ್ಯಾಪ್ತಿ ಇತ್ತು. ಅಂಡರ್ ಕರೆಂಟ್ ಅಂದ್ರೆ ಅವರು ನಾವು ಪ್ರಚಾರಕ್ಕೆ ಹೋದಂಥ ಸಂದರ್ಭದಲ್ಲಿ ಅವರು ನಮ್ಮ ಹತ್ರ ಬರ್ತಿರ್ಲಿಲ್ಲ, ಆದ್ರೆ ಮುಗುಳ್ನಗೆ ನಗ್ತಾ ಇದ್ರು. ಅವರ ಮುಖದಲ್ಲಿ ಮಂದಹಾಸ ಇತ್ತು. ಅಂದ್ರೆ ಅದೆಲ್ಲ ಏನ್ ಅನ್ಕೊಂಡೆ ನಾನು, ನಮಗೆ ಎರಡು ರೀತಿ ಅಸೆಸ್ಮೆಂಟ್ ಇತ್ತು. ಬಹುಶಃ 50,000 ಲೀಡಲ್ಲಿ ಗೆಲ್ಬೋದು, ಅಥವಾ ಈ ಮಂದ ಗುಪ್ತಗಾಮಿನಿ ಅಂತ ಹೇಳ್ತೀವಿ, ಅಂದ್ರೆ ಅಂಡರ್ ಕರೆಂಟ್, ಅವರು ಎಲ್ಲ ಅದು ಮತಗಳಾಗಿ ಪರಿವರ್ತನೆ ಆದ್ರೆ 1.5 ಲಕ್ಷ ಅಂತರದಿಂದ ಗೆಲ್ಬೋದು ಅಂತ ನಮ್ಮ ಅಸೆಸ್ಮೆಂಟ್ ಇತ್ತು. ಅದು ಎಲ್ಲೋ ಹೊರಟೋಯ್ತು. 1.5 ಲಕ್ಷ ಏನು 2,70,000ಕ್ಕೆ ಹೊರಟೋಯ್ತು. ಸೊ ಹೀಗಾಗಿ ಇದು ನಿಜವಾಗ್ಲೂ ಒಂದು ಸಂದೇಶವನ್ನ ಕೊಟ್ಟಿದೆ. ಇವತ್ತು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಫಲಿತಾಂಶ ಈ ನಾಡಿಗೆ ಒಂದು ಸಂದೇಶವನ್ನ ಕೊಟ್ಟಿದೆ. ಈಗಿನ ಕಲುಷಿತ ರಾಜಕೀಯದಲ್ಲೂ ಸಮಾಜ ಸೇವೆ ಮಾಡಿದಂಥವರಿಗೆ, ಒಳ್ಳೆಯ ಸಮಾಜದಲ್ಲಿ ಉತ್ತಮವಾದಂಥ ಕೆಲಸ ಮಾಡಿದರೆ, ಜನಸೇವೆ ಮಾಡಿದರೆ, ಒಂದು ಧರ್ಮದ ಪರವಾಗಿ ಕೆಲಸ ಮಾಡಿದರೆ ಜನ ಕೈ ಹಿಡಿತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಂತ ಹೇಳಬೇಕಾಗತ್ತೆ. ಅಂದ್ರೆ ಎಷ್ಟೋ ಜನ ಈ ಚುನಾವಣೆಗಳ ಬಗ್ಗೆ ಒಂದು ಭರವಸೆಯನ್ನೇ ಕಳ್ಕೊಂಡಿದ್ರು. ಇಲ್ಲ, ಚುನಾವಣೆಯಲ್ಲಿ ಗೆಲ್ಲಕ್ಕಾಗೋದಿಲ್ಲ, ಅದು ಚುನಾವಣೆನೇ ಬೇರೆ, ಅದು ಚುನಾವಣೆ ನೀವು ಎಷ್ಟೇ ಒಳ್ಳೆ ಕೆಲಸ ಮಾಡಿರ್ಬೋದು, ಅದು ಚುನಾವಣೆಯಲ್ಲಿ ಬೇರೆ ಬೇರೆ ತಂತ್ರಗಳಿರುತ್ತೆ, ಅದು ಗೆಲ್ಲಕ್ಕಾಗೋದಿಲ್ಲ ಅಂತ. ಇದಕ್ಕೋಸ್ಕರ ಇದು ಒಂದು ಹೊಸ ಸಂದೇಶ. ಅಂದ್ರೆ ನಾವು ಸಮಾಜದಲ್ಲಿ ಒಳ್ಳೆಯ ಕೆಲಸ ಮಾಡಿದ್ರೆ, ಸಮಾಜದಲ್ಲಿ ಒಳ್ಳೆಯ ಮಾರ್ಗದಲ್ಲಿ ನಾವು ನಡೆದ್ರೆ ಜನ ಎಲ್ಲೋ ಒಂದು ಕಡೆ ಗುರುತಿಸ್ತಾರೆ. ಇದು ಅದಕ್ಕೋಸ್ಕರ ನಾನು ಹೇಳ್ತೀನಿ, ಈ ಗೆಲುವು ಪ್ರಜಾಪ್ರಭುತ್ವದ ಗೆಲುವು, ಇದು ಪ್ರಜೆಗಳ ಗೆಲುವು, ಇದು ಕಾರ್ಯಕರ್ತರ ಗೆಲುವು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಅಂದ್ರೆ ಈ ಕ್ಷೇತ್ರದ ಮುಖಂಡರುಗಳಾದಂಥ ನಾರಾಯಣ ಸ್ವಾಮಿಯವರು, ಹುಲ್ಲಳ್ಳಿ ಶ್ರೀನಿವಾಸ್ ಅವರು, ಅನ್ನೋ ಬಗ್ಗೆ ಗೋಪಿನಾಥ್ ರೆಡ್ಡಿ ಅವರಿದ್ದಾರೆ, ಯಂಗಾರೆಡ್ಡಿ ಅವರು. ನನ್ನ ಅರ್ಥದಲ್ಲಿ ಯಂಗಾರೆಡ್ಡಿ ಅಲ್ಲ, ಅವರು ಯಂಗ್ ರೆಡ್ಡಿ ಅಂತ ಹೇಳಬೇಕಾಗತ್ತೆ. ಅವರು ಆನೇಕಲ್ಲು ಕೆಲವು ಪಟ್ಟಣದಲ್ಲಿ ನಾವು ವಿಸಿಟ್ ಹೋಗ್ಬೇಕಾದ್ರೆ ನಾವು ಎಲ್ಲಿ ಯಂಗಾರೆಡ್ಡಿಯವರು ಅಂದ್ರೆ ನಮಗಿಂತ ಇನ್ನೂ 50 ಹೆಜ್ಜೆ ಮುಂದೆ ಇದ್ದಾರೆ. ಅಷ್ಟು ಈ ಇಳಿ ವಯಸ್ಸಿನಲ್ಲಿ. ಅದಕ್ಕೋಸ್ಕರ ಉತ್ಸಾಹ ಅನ್ನೋದು ಯಾವ ರೀತಿ ಯೌವನವನ್ನು ತಂದುಕೊಡುತ್ತೆ ಅನ್ನೋದಕ್ಕೆ ಅವರೇ ಒಂದು ಉದಾಹರಣೆ. ಯಂಗಾರೆಡ್ಡಿಯವರು ನಿಜವಾಗ್ಲೂ ಎಲ್ಲ ಕೂಡ ಅಂದ್ರೆ ಈ ಚುನಾವಣೆ ಯಾವ ರೀತಿ ಆಯ್ತು ಅಂದ್ರೆ ಒಂದು ಹಬ್ಬದ ರೀತಿಯಲ್ಲಿ ಚುನಾವಣೆ ನಡೆಸಿದ್ದೀರ ನೀವು. ಇದು ಡಾಕ್ಟರ್ ಮಂಜುನಾಥ್ ಅವರ ಚುನಾವಣೆ ಅಂತ ಅಲ್ಲ, ಇದು ನಾವೇ ನಿಂತಿದ್ದೀವಿ, ನಾವೇ ನಮ್ಮ ಚುನಾವಣೆ, ಇದು ನಮ್ಮನೆಯ ಹಬ್ಬ, ನಮ್ಮನೆಯ ಮದುವೆ, ಆ ರೀತಿ ಚುನಾವಣೆ ಮಾಡಿದ್ದೀರಿ. ಅದಕ್ಕೋಸ್ಕರ ಇದು ಏನೋ ನನಗೆ ಯಾವ ಪುಣ್ಯನೋ ಗೊತ್ತಿಲ್ಲ, ಯಾಕೆಂದ್ರೆ ನಾನು ರಾಜಕೀಯಕ್ಕೆ ಬರ್ತೀನಿ ಅಂತ ನನ್ನ ಕನಸು ಮನಸ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ನನಗೆ ರಾಜಕೀಯದ ಹಿನ್ನೆಲೆಯಲ್ಲಿದ್ದರೂ ಕೂಡ ನಾನು ರಾಜಕೀಯವನ್ನ 0.1% ಕೂಡ ಅಂಟಿಸ್ಕೊಂಡಿರ್ಲಿಲ್ಲ. ಇದು ಏನೋ ವಿಧಿ. ಅದರಿಂದ ಇವತ್ತು ನಾನು ನಿಮ್ಮನ್ನೆಲ್ಲ ತುಂಬು ಹೃದಯದಿಂದ, ಯಾಕೆಂದ್ರೆ ಇದನ್ನ ನಾವು ನಮಗೆ ಸನ್ಮಾನದ ಸಭೆ ಅಂತ ಏನ್ ಹೇಳ್ತಾ ಇದ್ರಿ, ಇದು ಕೇವಲ ನನಗೆ ಸನ್ಮಾನ ಮಾಡತಕ್ಕಂಥ ಸಭೆ ಅಲ್ಲ, ಇದು ನಾನು ನಿಮಗೆ ಕೃತಜ್ಞತೆಯನ್ನ ಹೇಳತಕ್ಕಂಥ, ನಾನು ನಿಮಗೆ ಧನ್ಯವಾದವನ್ನು ಹೇಳತಕ್ಕಂಥ ಒಂದು ಸಭೆ ಅಂತ ಹೇಳಬೇಕಾಗತ್ತೆ. ಯಾಕೆಂದ್ರೆ ನೀವು ಕೇವಲ ನನಗೆ ಮತಗಳನ್ನು ಮಾತ್ರ ಕೊಟ್ಟಿಲ್ಲ, ಪ್ರೀತಿಯನ್ನ ಕೊಟ್ಟಿದ್ದೀರಿ, ನಿಮ್ಮ ಹೃದಯವನ್ನ ಕೊಟ್ಟಿದ್ದೀರಿ, ನಿಮ್ಮ ಅಭಿಮಾನವನ್ನ ಕೊಟ್ಟಿದ್ದೀರಿ. ಇದು ಯಾವುದಕ್ಕೂ ಕೂಡ ಬೆಲೆ ಕಟ್ಟಲಾಗಲ್ಲ, ನಿಮ್ಮ ಪ್ರೀತಿಗೆ ಮತಗಳಿಗೆ ಬೆಲೆ ಕಟ್ಟಕ್ಕಾಗೋದಿಲ್ಲ. ಅದರಿಂದ ಇವತ್ತು ಇಡೀ ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಒಂದು ಭರವಸೆಯನ್ನು ಕೊಟ್ಟಿದೆ ಈ ಚುನಾವಣೆ. ಹೌದು, ಗೆಲ್ಲಬಹುದು. ಅದರಿಂದ ಜನಶಕ್ತಿಯ ಮುಂದೆ ಯಾವುದೇ ಒಂದು ದೊಡ್ಡ ಶಕ್ತಿ ಇಲ್ಲ ಅಂತ ಇದು ತಾವೆಲ್ಲ ಈ ಮತ ಅಂದ್ರೆ ಜನರ ಬಾಯಿನಲ್ಲಿತ್ತು, ಡಾಕ್ಟರ್ಗೆ ಗೆಲ್ಲಿಸ್ಬೇಕು, ಎಲ್ಲ ಕಡೆ ಹೋದಂಥ ಸಂದರ್ಭದಲ್ಲಿ ಡಾಕ್ಟರ್ಗೆ ಗೆಲ್ಲಿಸ್ಬೇಕು, ಬಾಯಿನಲ್ಲಿ ಇತ್ತು. ಆದ್ರೆ ಬಾಯಿನಲ್ಲಿದ್ದಿದ್ದು ಬ್ಯಾಲೆಟಲ್ಲಿ ಬಂತು. ಹಾಗಾಗಿ 2,70,000 ಲೀಡಲ್ಲಿ ಬಂತು. ಬಾಯಿನಲ್ಲಿದ್ದಿದ್ದು ಬ್ಯಾಲೆಟಲ್ಲಿ ಬಂತು. ಅಂದ್ರೆ ಈಗಾಗಲೇ ಚುನಾವಣೆಗಳು ಬರ್ತಾ ಇದೆ. ಈಗಾಗಲೇ ಚುನಾವಣೆ ಕೆಲವು ಜಿಲ್ಲಾ ಪರಿಷತ್ ಚುನಾವಣೆ ಆಗ್ಬೋದು, ಮಹಾನಗರ ಪಾಲಿಕೆ ಚುನಾವಣೆಗಳಾಗ್ಬೋದು. BJP ಮತ್ತು JDS ಒಗ್ಗಟ್ಟಾಗಿ ಚುನಾವಣೆಗಳನ್ನು ಎದುರಿಸಬೇಕಾಗತ್ತೆ. ಇವನ್ನು ಸ್ಥಳೀಯ ಚುನಾವಣೆ ಮಟ್ಟದಲ್ಲೂ ಕೂಡ ಅಂದರೆ ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬುದು ಈ ಚುನಾವಣೆಯಲ್ಲಿ ಸಾಬೀತಾಗಿದೆ. ಅದರಿಂದ ತಾವೆಲ್ಲರೂ ಕೂಡ ಮುಂದೆ ಬರತಕ್ಕಂಥ ಈಗಾಗಲೇ ಅಂದರೆ ಇವಾಗ ಹೇಳಿದರು, ಇವಾಗ ಲೋಕಸಭಾ ಚುನಾವಣೆಯಲ್ಲಿ ಬದಲಾವಣೆ ಆಗಿದೆ. ಅದೇ ರೀತಿ ಮುಂಬರುವ ಎಲ್ಲ ಚುನಾವಣೆಗಳಲ್ಲೂ ಬದಲಾವಣೆಯಾಗಿ ನಮ್ಮ BJP ಮತ್ತು JDS ಹೊಂದಾಣಿಕೆಯಲ್ಲಿ ಹೋದರೆ ಒಗ್ಗಟ್ಟಿನಲ್ಲಿ ಇದು ಇದೆ ಅಂತ, ಬಲ ಇದೆ ಅಂತ ಹೇಳಬೇಕಾಗತ್ತೆ. ಅಂದರೆ ನಮಗೆ ಎಲ್ಲರೂ ಸಹಕರಿಸಿದ್ದಾರೆ, ಎಲ್ಲ ವರ್ಗದ ಹೇಳದೆ ಆದರೆ ಪಕ್ಷಾತೀತವಾಗಿ ಕೆಲವರು ಮತ ಹಾಕಿದ್ದಾರೆ. ಅವ್ರಿಗೂ ವಿಶೇಷವಾದಂಥ ಧನ್ಯವಾದಗಳನ್ನು ನಾನು ಹೇಳ್ತೇನೆ. ಅಪಾರ್ಟ್ಮೆಂಟಲ್ಲಿ ಆಗ್ಬೋದು, ವೈದ್ಯರುಗಳಾಗ್ಬೋದು, ಇಂಜಿನಿಯರ್ ಆಗ್ಬೋದು. ಅಂದರೆ ನಮ್ಮ ಗೊಟ್ಟಿಗೆರೆ ಮಂಜಣ್ಣ ಅವರು ಒಂದು ಕರೆಂಟ್ ಇದ್ದಾಗ ಅವರು ವಿದ್ಯುತ್ ಸಂಚಾರ ಇದ್ದಂಗೆ ಅವ್ರು ಮಾತಾಡ್ತಾ ಇದ್ರು. ಅವರು ಬಹಳ ಯಾವ ರೀತಿ ಸಂಘಟನೆ ಮಾಡಿದ್ರು ಹಳ್ಳಿಗಳಲ್ಲಿ, ಅಲ್ಲಿ ಪಂಚಾಯತಿಗಳಲ್ಲಿ ಅಂದರೆ ಅವರೇ ಚುನಾವಣೆಗೆ ನಿಂತ ಸಂದರ್ಭದಲ್ಲೂ ಆ ರೀತಿ ಮಾಡಿರಲ್ಲ ಅವರು. ಗೊಟ್ಟಿಗೆರೆ ಮಂಜಣ್ಣ ಅವರ ಕೊಡುಗೆ ಈ ಚುನಾವಣೆಯಲ್ಲಿ ಬಹಳ ಮಹತ್ವವಾದದ್ದು. ಯಾಕೆಂದ್ರೆ ಅವರು ಎಲೆಕ್ಷನ್ಗೆ ನಿಂತಿದ್ರು, ಅವ್ರು ಎಲ್ಲ ಕೇಳ್ತಾ ಇದ್ರು, ಯಾಕೆ ಅಷ್ಟು ನಿಮ್ಮ ಚುನಾವಣೆಯಲ್ಲಿ ಇಷ್ಟು ಓಡಾಡ್ಲಿಲ್ಲ, ಈಗ ಮಂಜುನಾಥ್ ಅವ್ರ ಚುನಾವಣೆಯಲ್ಲಿ ಯಾಕೆ ಓಡಾಡ್ತಾ ಇದ್ದೀರಿ ಅಂದ್ರೆ, ಇಲ್ಲ ಗೆಲ್ಬೇಕು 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 ಗೆಲ್ಬೇಕು. ನಮ್ಮ ದೇವೇಗೌಡರು ಅಷ್ಟೇ, JDS ಇಲ್ಲಿ ಸ್ಥಳೀಯ ಅಧ್ಯಕ್ಷರಾದಂಥ ದೇವೇಗೌಡರು, ಸೊ ಅವರು ಕೂಡ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಪ್ರತಿಯೊಬ್ಬರು ಹೆಸರು ಹೇಳಲಿಕ್ಕೆ ನಾನು ಅವ್ರದ್ದು ಎಲ್ಲ ಪಟ್ಟಿ ಮಾಡ್ಲಿಕ್ಕಾಗೋದಿಲ್ಲ. ಅಂದ್ರೆ ನಾವು ಯಾವಾಗಲೂ ಆಯ್ತು ಗಣ್ಯ ವ್ಯಕ್ತಿಗಳು ಅಂತೀವಿ, ಆದರೆ ನಿಜವಾದ ನನ್ನ ಅರ್ಥದಲ್ಲಿ ನಿಜವಾದ ಅತಿ ಗಣ್ಯ ವ್ಯಕ್ತಿಗಳು ನೀವುಗಳು, ಅತಿ ಗಣ್ಯ ವ್ಯಕ್ತಿಗಳು ಅಂತ. ಯಾಕೆಂದ್ರೆ ಈ ವೇದಿಕೆ ಮೇಲೆ ಕೂತಿರೋರು ಗಣ್ಯ ವ್ಯಕ್ತಿಗಳು, ವೇದಿಕೆ ಕೆಳಗೆ ಕೂತಿರೋರು ಅತಿ ಗಣ್ಯ ವ್ಯಕ್ತಿಗಳು ಅಂತ ಯಾಕೆ ಹೇಳ್ತೀವಿ ಅಂದ್ರೆ, ವೇದಿಕೆ ಮೇಲೆ ಕೂತಿರೋರು ಬೀಳೋ ಚಾನ್ಸಸ್ ಇರುತ್ತೆ ಕೆಳಗಡೆ, ಆದ್ರೆ ಕೆಳಗಡೆ ಕೂತಿರೋರು ಬೀಳೋದಿಲ್ಲ. ಅದಕ್ಕೋಸ್ಕರ ನೀವು ಅತಿ ಗಣ್ಯ ವ್ಯಕ್ತಿಗಳು ಅಂತ ನಾವು ಹೇಳಬೇಕಾಗತ್ತೆ. ಈಗಾಗಲೇ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ.
ಇದೇ ಜೂನ್ ತಿಂಗಳು, ಜೂನ್ 8ರಂದು ನಡೆದ NDA ಒಕ್ಕೂಟದ ಸಂಸದೀಯ ಸಭೆಯಲ್ಲಿ ನಾಯಕನನ್ನು ಆಯ್ಕೆ ಮಾಡತಕ್ಕಂಥ ದಿನ ನಾವೆಲ್ಲ ಹೋಗಿದ್ವಿ. ಅವತ್ತು ಜೂನ್ 8ನೇ ತಾರೀಕು ರಾಷ್ಟ್ರಪತಿ ಭವನದಲ್ಲಿ ಇದ್ದಂಥ ಸೆಂಟ್ರಲ್ ಹಾಲ್ನಲ್ಲಿ ಅಲ್ಲಿ BJP ಸಂಸದರು, NDA ಅಂಗಪಕ್ಷದ ಸಂಸದರು ಎಲ್ಲ ಸೇರಿ ನರೇಂದ್ರ ಮೋದಿಯವರನ್ನ ನಾಯಕರನ್ನಾಗಿ ಪ್ರಧಾನಮಂತ್ರಿ ಸ್ಥಾನಕ್ಕೆ ಸೂಚಿಸುವಂಥ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು ಬಂದಂಥ ಸಮಯದಲ್ಲಿ ಅವರು ಮೊದಲು ಮಾಡಿದ್ದು ನಮ್ಮ ಸಂವಿಧಾನದ ಪುಸ್ತಕಕ್ಕೆ, ಆ ಕರಡು ಪುಸ್ತಕಕ್ಕೆ ಅವರು ಸಾಷ್ಟಾಂಗ ನಮಸ್ಕಾರ ಮಾಡಿದರು. ನಂತರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಅಂದರೆ ಸಂವಿಧಾನದ ಬಗ್ಗೆ ಎಷ್ಟು ಗೌರವ ಇದೆ. ಯಾಕೆಂದರೆ ಈ ಚುನಾವಣೆಯ ಪೂರ್ವದಲ್ಲಿ ಒಂದು ಯಾವುದೋ ಒಂದು ಗಾಳಿ ಸುದ್ದಿಯನ್ನು ಹಬ್ಸಿದ್ರು. ಚುನಾವಣೆ ಸಂದರ್ಭದಲ್ಲಿ ಗಾಳಿ ಸುದ್ದಿಯನ್ನು ಹಬ್ಸಿದ್ರು. ನೀವು BJP ಅಥವಾ NDA ಪಕ್ಷಕ್ಕೆ ಮತ ಹಾಕಿದರೆ ಇದು ಸಂವಿಧಾನವನ್ನು ತಿರುಚಿಬಿಡ್ತಾರೆ, ಸಂವಿಧಾನವನ್ನು ಬದಲಾಯಿಸ್ಬಿಡ್ತಾರೆ ಅನ್ನುವ ಒಂದು ಸಂದೇಶವನ್ನು, ಒಂದು ಜನರಲ್ಲಿ ಗೊಂದಲ ಮೂಡಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದರು. ಅದರಿಂದ ಯಾವಾಗಲೂ ಅಷ್ಟೇ ಈ ರೀತಿಯ ಗೊಂದಲಗಳಿಗೆ ಕಿವಿ ಕೊಡಬಾರ್ದು. ಅವರೇ ಹೇಳಿದ್ದಾರೆ, ಇವನ್ ಅಂಬೇಡ್ಕರ್ ಅವರು ಬಂದು ಅವರೇ ಪುನಃ ಬದಲಾವಣೆ ಮಾಡಬೇಕು ಅಂದರೂ ನಾವು ಮಾಡೋದಿಲ್ಲ. ಸೊ ಸಂವಿಧಾನ ಅದು ಶಾಶ್ವತ ಸಂವಿಧಾನ ಒಂದು ನಮಗೆ ಅದು ಭಗವದ್ಗೀತೆ, ಭಾರತದ ಭಗವದ್ಗೀತೆ ಯಾವುದಪ್ಪ ಅಂದರೆ ಸಂವಿಧಾನ. ಭಾರತದ ಭಗವದ್ಗೀತೆ ಅಂದರೆ ಅದು ಸಂವಿಧಾನ. ಹೀಗಾಗಿ ಹಲವಾರು ಗೊಂದಲಗಳನ್ನು ಹೇಳಿದರು. ಹಾಗೆಯೇ ಇವತ್ತು ಆಗಲೇ ಸುಮಾರು 13-14 ದಿವಸ ಆಗಿದೆ ಪ್ರಧಾನಮಂತ್ರಿಗಳಾಗಿ ಹೊಸ ಸರ್ಕಾರ ರಚನೆಯಾಗಿ 13-14 ದಿನ ಆಗಿದೆ. ಅವರು ಅಧಿಕಾರ ವಹಿಸಿಕೊಂಡಂಥ ಮೊದಲನೇ ದಿನ, ಮೊದಲನೇ ಕಡತ, ಮೊದಲನೇ ಫೈಲು ಅವರು ಸೈನ್ ಹಾಕಿದ್ದು ಏನಪ್ಪಾ ಅಂದರೆ ರೈತರಿಗೆ ಸಂಬಂಧಪಟ್ಟ ಒಂದು ಕಡತ. ಯಾವುದಪ್ಪ ಅಂದರೆ ಕಿಸಾನ್ ಸಮ್ಮಾನ್ ಯೋಜನೆಯಡಿ ರೈತರಿಗೆ ಕೊಡತಕ್ಕಂಥ ಅನುದಾನ ಏನಿದೆ ಆ ಮೊದಲನೇ ಕಡತಕ್ಕೆ ಸಹಿ ಹಾಕಿ 20,000 ಕೋಟಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಇದರಿಂದ 9 ಕೋಟಿ 26 ಲಕ್ಷ ರೈತರಿಗೆ ಅನುಕೂಲ ಆಗುತ್ತೆ. ಸೊ 20 ಕೋಟಿ 20,000 ಕೋಟಿ ಅನುದಾನ ರೈತರಿಗೋಸ್ಕರ ಬಿಡುಗಡೆ ಮಾಡಿದರೆ ಅದೇ ಮೊದಲ ಸಹಿ, ಈ ಮೂರನೇ ಅವಧಿಯಲ್ಲಿ ಮೊದಲನೇ ಅನುಮೋದನೆ. ಇದು ರೈತರಿಗೆ ಸುಮಾರು 9 ಕೋಟಿ 26 ಲಕ್ಷ ರೈತರಿಗೆ ಇದು ಬಹಳ ಅನುಕೂಲ ಆಗುತ್ತೆ. ಎರಡನೆಯ ಮಹತ್ವ ನಿರ್ಧಾರ ಯಾವುದಪ್ಪ ಅಂದರೆ, ಈಗ ನೋಡ್ಬೋದು ರೈತರು ಬೆಳೆಗಳನ್ನು ಬೆಳೀತಾರೆ. ದುರಾದೃಷ್ಟ ಹಲವಾರು ಸಂದರ್ಭದಲ್ಲಿ ಬೆಳೆದ ಬೆಳೆಗಳಿಗೆ ಬೆಲೆ ಸಿಗೋದಿಲ್ಲ. ಅವ್ರು ಏನು ಖರ್ಚು ಮಾಡ್ಕೊಂಡಿರ್ತಾರೆ ಅಷ್ಟು ಕೂಡ ಅವ್ರಿಗೆ ಸಿಗೋದಿಲ್ಲ. ಅದಕ್ಕೋಸ್ಕರ ಕನಿಷ್ಠ ಬೆಂಬಲ ಬೆಲೆ ಅಂತ ಏನಿದೆ, MSP, ಕನಿಷ್ಠ ಬೆಂಬಲ ಬೆಲೆ ಏನಿದೆ ಅದನ್ನು ಜಾಸ್ತಿ ಮಾಡಬೇಕು ಅನ್ನುವ ತೀರ್ಮಾನವನ್ನು 3 ದಿನಗಳ ಹಿಂದೆ ತೆಗೆದುಕೊಂಡಿದ್ದಾರೆ. ಈಗೇನು ಕನಿಷ್ಠ 14 ಬೆಳೆಗಳಿಗೆ, ಅದರಲ್ಲಿ ಭತ್ತ ಇದೆ, ರಾಗಿ ಇದೆ, ಜೋಳ ಇದೆ, ಎಳ್ಳಿದೆ, ಕಾಳುಗಳಿದೆ, ಈ ರೀತಿ ಒಟ್ಟು 14 ಬೆಳೆಗಳಿಗೆ, ಉತ್ಪನ್ನಗಳಿಗೆ ಇದು ಕನಿಷ್ಠ ಬೆಲೆಯನ್ನು ಕೊಡ್ತಕ್ಕಂಥ ಹೆಚ್ಚು ಇನ್ನು ಈಗ ಏನು ಕೊಡ್ತಾ ಇದ್ದಾರೆ ಅದನ್ನು ಕೂಡ ಜಾಸ್ತಿ ಮಾಡಿದ್ದಾರೆ. ಅದು ಬಹಳ ಮುಖ್ಯವಾದದ್ದು. ಹೀಗಾಗಿ ಉತ್ತಮವಾದಂಥ ಒಂದು ನಿರ್ಧಾರಗಳು ಮುಂದೆ ಹೋಗ್ತಾ ಇದೆ. ಹಾಗೆಯೇ ಇವತ್ತು ಇಷ್ಟೆಲ್ಲ ನಮ್ಮ karnataka ದಲ್ಲಿ 19 ಸಂಸದರು NDA ಒಕ್ಕೂಟದಿಂದ ನಾವು ಚುನಾಯಿತರಾಗಬೇಕಾದ್ರೆ ಇದಕ್ಕೆ ಮಹಾನ್ ನಾಯಕರವರ ಆಶೀರ್ವಾದ, ಮಹಾನ್ ನಾಯಕರವರ ನಿರಂತರವಾದ ದುಡಿಮೆ ಬಹಳ ಕಾರಣ. ಯಾಕೆಂದರೆ ಸನ್ಮಾನ್ಯ HD ದೇವೇಗೌಡರು ಈ ವಯಸ್ಸಿನಲ್ಲೂ ಕೂಡ ಅವರು 92ನೇ ಇಳಿ ವಯಸ್ಸಿನಲ್ಲೂ ಕೂಡ ಅವರು ಸುಮಾರು 13-14 ಕ್ಷೇತ್ರಗಳಲ್ಲಿ ಪ್ರಚಾರವನ್ನು ಮಾಡಿ ಮತದಾರರನ್ನ ಹುರಿದುಂಬಿಸಿದ್ರು, ಕಾರ್ಯಕರ್ತರನ್ನು ಹುರಿದುಂಬಿಸಿದ್ರು. ಹೀಗಾಗಿ ಇವತ್ತು ಎಲ್ಲ ಮಹಾನಾಯಕರಿಗೂ ಕೂಡ ಧನ್ಯವಾದವನ್ನು ಹೇಳುವಂಥದ್ದು. ಸನ್ಮಾನ್ಯ ದೇವೇಗೌಡರು, HD ಕುಮಾರಸ್ವಾಮಿಯವರು, ಯಡಿಯೂರಪ್ಪನವರು, ವಿಜಯೇಂದ್ರ ಅವರು, ಹಾಗೆಯೇ ನಮ್ಮ ಕೇಂದ್ರದ ನಾಯಕರಾದಂಥ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು, ಸೊ ಪ್ರತಿಯೊಬ್ಬರನ್ನು ಕೂಡ ನಮ್ಮ ಉಸ್ತುವಾರಿಯಾದಂಥ ಈ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಚುನಾವಣೆಯ ಸಂದರ್ಭದಲ್ಲಿ ಉಸ್ತುವಾರಿಯಾದಂಥ ಡಾಕ್ಟರ್ CN Ashwath Narayan ಅವರನ್ನು ಕೂಡ ನಾವು ನೆನಿಬೇಕಾಗುತ್ತೆ. ಬಹಳ ಮುಖ್ಯವಾದದ್ದು ಅಶ್ವಥ್ ನಾರಾಯಣ್ ಅವರು, ಮುನಿರಾಜೇಗೌಡರು. ಸೊ ಎಲ್ಲ ವಿಧಾನಸಭಾ ಕ್ಷೇತ್ರದ ಅಂದರೆ ಇದು ರಾಜರಾಜೇಶ್ವರಿ ನಗರದ ಕ್ಷೇತ್ರದ ನಮ್ಮ ಮುನಿರತ್ನ ಅವರಾಗ್ಬೋದು, ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕೃಷ್ಣಪ್ಪನವರಾಗ್ಬೋದು, ಎಲ್ಲ ಪ್ರತಿಯೊಬ್ಬರು ಕೂಡ ಕೆಲಸ ಮಾಡಿದ್ದಾರೆ. ಕುಣಿಗಲ್ನಲ್ಲಿ ಡಿ ನಾಗರಾಜಯ್ಯನವರು, ಕೃಷ್ಣಕುಮಾರ್ ಅವರು, ಹಾಗೆಯೇ CP Yogeshwar ಅವರು, ಜಯಮುತ್ತು ಅವರು ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರು, ಪ್ರತಿಯೊಬ್ಬರು ಕೂಡ ಬಹಳ ಕೆಲಸ ಮಾಡಿದ್ದಾರೆ. ಹೀಗಾಗಿ ಇವತ್ತು ಅಪಾರ್ಟ್ಮೆಂಟ್ ಅಸೋಸಿಯೇಷನ್ನು ಸ್ನೇಹಿತರು, ಕಾರ್ಯಕರ್ತರು, ಚಂದಾಪುರ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ, ಅಂದರೆ ಈಗ ಚುನಾವಣೆ ಮುಗಿದೋಗಿದೆ.
ಚುನಾವಣೆ ಸಂದರ್ಭದಲ್ಲಿ ನಾವು ಯಾವಾಗಲೂ ಅಷ್ಟೇ, ಚುನಾವಣೆ ಆ ಪಕ್ಷ ಒಂದು ಪಕ್ಷದ ಪರವಾಗಿ ಒಬ್ರು ಇರ್ತಾರೆ, ಇನ್ನೊಬ್ಬ ಪಕ್ಷದ ಪರವಾಗಿ ಇನ್ನೊಬ್ರು ಇರ್ತಾರೆ. ಚುನಾವಣೆ ಮುಗಿದ ಮೇಲೆ ಅಭಿವೃದ್ಧಿ ಕೆಲಸ ಬಂದಂಥ ಸಂದರ್ಭದಲ್ಲಿ ಎಲ್ಲರೂ ಒಂದೇ ಅನ್ನುವ ಮನೋಭಾವದಲ್ಲಿ ನಾವು ಕೆಲಸ ಮಾಡಬೇಕು ಸರ್ಕಾರಗಳು. ಅದು ಬಹಳ ಮುಖ್ಯವಾದದ್ದು. ಇಲ್ಲ ಈ ಊರಲ್ಲಿ ನಮಗೆ ಲೀಡ್ ಬಂದಿಲ್ಲ, ನಾವಲ್ಲಿ ಕೆಲಸ ಮಾಡೋದು ಬೇಡ, ಇನ್ನೊಂದು ಊರಲ್ಲಿ ಕಡಿಮೆ ಲೀಡ್ ಬಂದಿದೆ, ಇಲ್ಲಿ ಕೆಲಸ ಮಾಡೋದು ಬೇಡ. ಅಭಿವೃದ್ಧಿ ಕೆಲಸ ಬಂದಂಥ ಸಂದರ್ಭದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಯಾವುದೇ ಒಂದು ಭೇದ ಭಾವ ತಾರತಮ್ಯ ಇಲ್ಲದೆ ನಾವು ಕೆಲಸ ಮಾಡಬೇಕಾಗತ್ತೆ. ಸೊ ಹೀಗಾಗಿ ಇದು ಚಂದಾಪುರದ ಈ ಸಭೆ ಒಂದು ಮೊದಲನೇದಾಗಿ ಚುನಾವಣೆಯ ಪೂರ್ವದಲ್ಲಿ ಇದು ನಮಗೆ ಒಂದು ಬಹಳ ಸ್ಫೂರ್ತಿದಾಯಕ ಸಭೆಯಾಗಿತ್ತು. ಇವತ್ತು ಕೂಡ ಇದು ಸ್ಫೂರ್ತಿದಾಯಕ ಸಭೆಯಾಗಿದೆ. ಸೊ ತಮ್ಮೆಲ್ಲರಿಗೂ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ, ಮತದಾರ ಬಂಧುಗಳಿಗೆ, ಎಲ್ಲ ಮುಖಂಡರುಗಳಿಗೆ, ಯಾಕೆಂದರೆ ಎಲ್ಲರದು ಹೆಸರು ಹೇಳೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಾನು ಕಳಕಳಿಯ ಮನವಿಯನ್ನು ಮಾಡ್ತೇನೆ. ಏನಾದರೂ ಯಾಕೆಂದರೆ ಎಲ್ಲರ ಹೆಸರು ಕೂಡ ನಮ್ಮ ಮನದಲ್ಲಿದೆ, ನಮ್ಮ ಹೃದಯದಲ್ಲಿದೆ. ತಮಗೆ ಮತ್ತೊಮ್ಮೆ ನಾನು ಲೋಕಸಭಾ ಸದಸ್ಯನಾಗಿ ಏನೆಲ್ಲ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಬೇಕು ಅದನ್ನು ಮಾಡ್ತೇನೆ. ಹಲವಾರು ಸಮಸ್ಯೆಗಳಿದೆ. ಯಾಕೆಂದರೆ ಇವತ್ತು ಏನಾಗಿದೆ, ಕೆಲವು ರೇಷ್ಮೆ ಬೆಳೆಗಾರರ ಸಮಸ್ಯೆ ಆಗ್ಬೋದು, ಮೆಟ್ರೋ ರೈಲಿನ ಸಮಸ್ಯೆ ಆಗ್ಬೋದು, ಅಥವಾ ಕೆಲವು ಜಮೀನಿಗೆ ಸಂಬಂಧಪಟ್ಟದ್ದು ಸಮಸ್ಯೆಗಳಾಗ್ಬೋದು, ಕುಡಿಯುವ ನೀರಿನ ಸಮಸ್ಯೆಗಳಾಗ್ಬೋದು, ಕೆಲವು ರಸ್ತೆಗಳ ಸಮಸ್ಯೆಗಳಾಗ್ಬೋದು. ಇದನ್ನೆಲ್ಲ ಹಂತ ಹಂತವಾಗಿ ಮಾಡಲಿಕ್ಕೆ ನಾವು ನೀವು ಎಲ್ಲ ಒಟ್ಟಿಗೆ ಸೇರಿ ಮಾಡೋಣ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ಹೃದಯ ಸ್ಪರ್ಶಿ ಧನ್ಯವಾದಗಳು ಮತ್ತು ನಮಸ್ಕಾರಗಳು. ವಂದೇ ಮಾತರಂ. ಜೈ ಹಿಂದ್, ಜೈ karnataka.